ಹೌದು ಎಕ್ಸ್ಕ್ಲೂಸಿವ್ ಸುದ್ದಿ ಇದು ರಾಜ್ಯ ರಾಜಧಾನಿಯೇ ಬೆಂಗಳೂರಿನಲ್ಲೊಂದು ಅಮಾನುಷ್ಯ ಘಟನೆ ನಡೆದಿದೆ ಬೂಟ್ ಕಾಲಿನಲ್ಲಿ ಒದ್ದು ವಿಕೃತಿ ಮೆರೆದ ಬಟ್ಟೆ ಅಂಗಡಿಯ ಮಾಲೀಕ ಬೆಂಗಳೂರು ಅವೆನ್ಯೂ ರೋಡ್ನ ಮಾಯಾ ಸಿಲ್ಕ್ ಸ್ಯಾರೀಸ್ ಅಂಗಡಿಯ ಮಾಲೀಕನ ಕ್ರೌರ್ಯ ಅಂಗಡಿ ಮಾಲೀಕ ಬಾಬುಲಾಲ್ ಸಿಬ್ಬಂದಿಯಿಂದ ಥಳಿತ ಮಹಿಳೆ ಅಂಗಡಿಯಲ್ಲಿ ಸೀರೆ ಕದ್ದಿದ್ರು ಎಂದು ಥಳಿಸಿದ್ದಾರೆ ಮಹಿಳೆಯನ್ನ ಎಳೆದಾಡಿ ಖಾಸಗಿ ಅಂಗಾಂಗಕ್ಕೆ ಒದ್ದಿದ್ದಾರೆ ಮಾಲೀಕ ನೋವಿನಿಂದ ಅಂಗಲಾಚಿಕೊಂಡ್ರು ಬಿಡದ ಪಾಪಿ ಮಾಲೀಕ ಮಹಿಳೆಗೆ ಥಳಿತದ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ ವಿಡಿಯೋ ಕೂಡ ಈಗ ವೈರಲ್ ಆಗಿದೆ ಮಗನ ಎದುರೆಯೇ ಮಹಿಳೆಗೆ ಮನ ಬಂದಂತೆ ಥಳಿಸಿದ್ದಾರೆ ಬೆಂಗಳೂರು ಸಿಟಿ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ

આ રાઇન મરાસ ಮಾಡಿ <coughs> <coughs> ಎಲ್ಲಿ ಸ್ತ್ರೀಯರನ್ನ ಗೌರವಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತವೆ ಅಂತ ಹೇಳಿ ನಮ್ಮ ಸಂಸ್ಕೃತಿ ಇದು ನಮ್ಮ ದೇಶದ ಮತ್ತೆ ನಾಡಿನ ಸಂಸ್ಕೃತಿ ಏನು ಹೆಚ್ಚು ದೊಡ್ಡ ಅನ್ಯಾಯ ಆಗಿದೆ ಅಂದ್ರೆ ಒಂದು ಮಹಿಳೆನ ಸುಮಾರು ಎಂಟರಿಂದ ಹತ್ತು ಜನ ಮಾರವಾಡಿಗಳು ರೋಡ್ ರೋಡಲ್ಲಿ ಗಲ್ಲಿ ಗಲ್ಲಿ ರೌಡಿಗಳು ಸಿನಿಮಾ ಶೈಲಿಯಲ್ಲಿ ಶೈಲಿಯಲ್ಲಿ ಏನು ರೌಡಿಗಳನ್ನ ಹೊಡೆಯೋ ಕೆಲಸ ಒಂದು ಸಿನಿಮಾ ಶೈಲಿಯಲ್ಲಿ ಏನು ಮಾಡ್ತಾರೆ ಸುಮಾರು ಒಂದು ನಾಲ್ಕೈದು ರೋಡಲ್ಲಿ ಅಟ್ಟಾಡಿಸ್ಕೊಂಡು ಪೈಪ್ ಹೊಡ್ಕೊಂಡು ಶೂ ಕಾಲಲ್ಲೆಲ್ಲ ಹೊಡಿಸಿಕೊಂಡು ಗುಪ್ತಾಂಗಿಲ್ಲ ಮುಟ್ಬೋರ್ ಕಾಲಕ್ಕೆಲ್ಲ ಮುಟ್ಟು ಗುಪ್ತಾಂಗಗಳಿಗೆಲ್ಲ ಕಾಲ ಚಪ್ಪಲಿ ಶೂ ಕಾಲಲ್ಲಿ ಹೊಡೆಯೋ ಕೆಲಸ ಇವರೇನು ಈ ಅಂಗಡಿ ಮಾಯಾ ಮಾಯಾ ಸ್ಯಾರಿ ಈ ಅಂಗಡಿಯ ಮಾಲೀಕ ಮಾಡಿದರೆ ಈ ರಾಜ್ಯಕ್ಕೆ ಈ ರಾಜ್ಯದ ಕನ್ನಡಿಗರ ಮತ್ತೆ ಈ ರಾಜ್ಯದ ಮಹಿಳೆಯರಿಗೆ ಅವಮಾನ ಮಾಡೋ ರೀತಿ ಇದನ್ನ ಐದು ದಿನ ಆದ್ರೂ ಯಾರು ಗೊಂಬನಕ್ಕೂ ಬಂದಿಲ್ಲ ಇದು ವಿಪರ್ಯಾಸ ಇದು ಯಾಕಂದ್ರೆ ಇಷ್ಟು ದೊಡ್ಡ ಮಕ್ಕಳಿಗೆ ಒಂದು ಹೆಣ್ಮಗಳನ್ನ ಗಲ್ಲಿ ಗಲ್ಲಿಲಿ ಹೊಡಿತಾ ನಾವು ಬಂದು ಒಂದು ಅರ್ಧ ಗಂಟೆ ಕುತ್ಕೊಳ್ತಾ ಇದ್ದಂಗೆ ಸಂಘಟನೆಯವ್ರು ಬಂದ್ರು ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಬಂದ್ರು ಐದು ದಿನ ಆಗಿದೆ ಆ ಹೆಣ್ಮಗಳಿಗೆ ಗಲ್ಲಿ ಗಲ್ಲಿಲಿ ರೌಡಿಗಳು ಹೊಡೆದಾಡ್ತಾರಲ್ಲ ಆ ರೀತಿ ಆ ಹೆಣ್ಮಕ್ಳಿಗೆ ಹದಿನೈದು ಜನ ಸೇರ್ಕೊಂಡು ಗುಪ್ತಾಂಗಗಳಿಗೆಲ್ಲ ಮುಟ್ಕೊಂಡು ಹೊಡಿಬಾರ್ದಕ್ಕೆಲ್ಲ ಹೊಡ್ತಾರೆ

ಎಲ್ಲೋ ಒಂದ್ ಕಡೆ ಇದು ಆ ಹೆಣ್ಮಗಳಿಗೆ ಮಾನಭಾಗ ಮಾಡೋದಷ್ಟು ಸಮಯ ಇದು ದಯವಿಟ್ಟು ಇರೋ ಮಹಿಳಾ ಆಗುತ್ತೆ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲಕ್ಷ್ಮಿ ಅವರೇ ಮತ್ತು ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರೇ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶಿವಕುಮಾರ್ ಅವರೇ ಮತ್ತೆ ಗೃಹ ಮಂತ್ರಿ ಜೈಲಿಗೆ ಕೆಲಸ ಜೈಲಿ ಮಾಡಬೇಕು ಇಲ್ಲ ಅಂತ ನೀವು ಊಟ ನೋಡಿದ್ದೀರೋ ಲಾಗಿ ನೋಡಿದ್ದೀರೋದಿ ಹೆಣ್ಮಗಳಿಗೆ ಅವಳು ಜೈಲಲ್ಲಿ ಹೆಣ್ಮಗಳು ಅವಳು ಅಂತ ಕೆಲಸ ಆಗ್ಬೇಕು ಒಂದು ನಮ್ಮ ಎರಡನೇ ಬಂದ್ಬಿಟ್ಟು ಈ ಒಂದು ಮಾರ್ವಾಡಿ ಈ ಕೂಡಲೇ ಬಂಧನ ಆಗ್ಬೇಕು ಇವ್ನ ಜೈಲಿಗೆ ಇಟ್ಟಂತ ಕೆಲಸ ಇಲ್ಲ ಅಂತ ಆದ್ರೆ ನಾವು ಚಿಕ್ಕ ಒಳಗೆ ಮಾರ್ಕೆಟ್ ಅವೇನು ರಸ್ತೆಯಲ್ಲಿ ಮಾರವಾಡಿ ಒಂದು ಹೆಣ್ಮಗಳನ್ನ ಏನೋ ಒಂದು ಸೀರೆ ಕದ್ದಿದ್ದಾಳೆ ಅಂತ ಆರೋಪ ಸೀರೆ ಕದ್ದಿದ್ರೆ ಪೊಲೀಸರು ಗುಪ್ಸಬೇಕು ಅವಳ ಸಿ ಸಿ ಕ್ಯಾಮ್ರಾದಲ್ಲಿ ಹುಡುಕ್ಬಿಟ್ಟು ಸುಮಾರು ನಾಲ್ಕೈದು ಬೀದಿಗಳಲ್ಲಿ ಈ ರೌಡಿಗಳು ಏನು ಸಿನಿಮಿಯ ರೀತಿಯಲ್ಲಿ ಹೊಡ್ಕೊಂಡು ಗುಪ್ತಾಂಗಗಳಿಗೆಲ್ಲ ಶೂ ಕಾಲಲ್ಲಿ ಹೊಡೆದು ಏಯ್ ಮಾರವಾಡಿ ಬಾರೋ ನಾವು ಕನ್ನಡದಲ್ಲಿ ನನ್ನ ಜೊತೆಲೆ ತಲೆ ಹೋರಾಡೋ ಹೊಡೆದಾಡು ಬಾರೋ ನಾನಿದ್ದೀನಿ ಮೀಸ ಮೀಸ ಎತ್ತಿಸಿ ಬಾರೋ ಹತ್ತಾಕತ್ತಿದ್ರೆ ಯಾರೋ ಹೆಣ್ಮಗ್ಳಿಗೆ ಕೈ ಮಾಡಿದ್ಯೋ ಅಲ್ಲೇ ಮಾಡಿದೆ ಗುಪ್ತಾಂಗಕ್ಕೆಲ್ಲ ನೀನು ಶೂಟ್ ಅಲ್ಲ ಹೊಡೆದಿದೆಯಲ್ಲ ನಾಚೆ ಆಗಲ್ವ ನಿನ್ಗೆ ನಿಮ್ಗೆಲ್ಲ ಆಗಲ್ವಾ ಇಲ್ಲಿ ಬಂದು ಇಲ್ಲೇ ಅನ್ನ ತಿಂದು ಇಲ್ಲೇ ನೀರು ಕುಡಿದು ಇಲ್ಲೇ ಗಾಳಿ ನಾವು ತಗೊಂಡು ಇಲ್ಲಿ ಹೆಣ್ಮಕ್ಳಿಗೆ ನೀವು ಗುಪ್ತಾಂಗ್ ಪಡೆದು ಒಂದು ಅತ್ಯಾಚಾರ ಮಾಡೋ ಮಟ್ಟಿಗೆ ನೀನು ಥರ ಅಲ್ಲೇ ಮಾಡಿದ ಮಾರಣಂತಿಗೆ ಅಲ್ಲೇ ಮಾಡಿದ್ಯಾ ತಾಕತ್ತಿದ್ರೆ ನನ್ನ ಜೊತೆ ನಾನು ನೀನು ಹೊಡೆದಾಡೋಣ ಇವತ್ತು ಕೊಡಿ ನಮಗೆ ಪೊಲೀಸರು ಹೇಳೋ ಪ್ರಕಾರ ಮಹಿಳೆ ಇಲ್ಲೇ ಮಾರ್ಕೆಟಲ್ಲೇ ಸುತ್ತಮುತ್ತ ಎಲ್ಲ ಇದ್ದಾಳೆ ಅನ್ನೋದು ನಮಗೆ ಮೇಲ್ಗಡೆ ಈಗ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಹೇಳಿರೋ ಪ್ರಕಾರ ಈಗ ಏನಾಗಿದೆ ಅಂದರೆ ಒಂದು ಏನಾಗಿದೆ ಅಂದರೆ ಸೀರೆ ಕದ್ದಿದ್ದಾಳೆ ಅನ್ನೋ ಒಂದು ಆರೋಪನ ಇಟ್ಕೊಂಡು ಇರುವ ಮಾರಣಾಂತಿಕ ಅಲ್ಲೇ ಮಾಡಿ ಸಮೇತನೂ ಏನು ಮಾಡ್ತಾರೆ ಇವರು ಅಂದರೆ ಆಕೆ ಮೇಲೆ ಎಫ್ ಐ ಆರ್ ಮಾಡಿಸಿಕೊಂಡು ಜೈಲಿಗೆ ಕಳಿಸಿದ್ದಾರೆ ಇದು ದುರಂತ ಇದು ಇದು ನಮ್ಮ ನಾಡಿಗಾಗುವಂಥ ಒಂದು ದೊಡ್ಡ ಅವಮಾನ ಆ ಹೆಣ್ಣು ಯಾರೇ ಆಗಿರ್ಬೋದು ಕೊಡಿ ತಾಯಿನ ಎಲ್ಲಿ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರಂತೆ ಇವತ್ತು ಎಷ್ಟು ಅವಮಾನೀಯ ಒಂದು ಘಟನೆ ಅಂದರೆ ಮಾನವ ಕುಲಕ್ಕೆ ಇದು ಅವಮಾನ ಇದು ಅವನಿಗೆ ತಾಕತ್ತಿದ್ರೆ ಅವ್ರೇನು ಹತ್ತು ಹದಿನೈದು ಜನ ತಾಕತ್ತಿದ್ರೆ ಅಂದ್ರು ನನ್ನ ಜೊತೆ ಸರ್ ಎಫ್ ಐ ಆರ್ ಆಗಿದೆ ಈಗ ಅರೆಸ್ಟ್ ಮಾಡೋ ಕೆಲಸ ಇಲ್ಲ ಸುಮೋಟೋ ಮಾಡ್ಕೊಂಡಿದ್ದಾರೆ ಸುಮೋಟೋ ಮಾಡ್ಕೊಂಡು ಅವನ ಅರೆಸ್ಟ್ ಮಾಡೋ ಕೆಲಸನೂ ಮಾಡಿದ್ದಾರೆ ಈಗ ಜೈಲಿಗೆ ಇನ್ನು ನಮ್ಮ ಒತ್ತಾಯ ಏನಂದರೆ ಅವನು ಖರ್ಚು ಆ ಹೆಣ್ಮಕ್ಳಿಗೆ ಜೈಲಿಂದ ಹೊರ ತರುವಂಥ ಕೆಲಸ ಅವ್ನು ಮಾಡಬೇಕು ಎರಡನೇದು ಯಾರು ಇವನ ಜೊತೆಯಲ್ಲಿ ಎಲ್ಲ ಆ ಹೆಣ್ಮಕ್ಳು ಹೊಡೆದ್ರೆ ಸುತ್ಕೊಂಡು ಅಷ್ಟು ಜನ ಅರೆಸ್ಟ್ ಆಗಬೇಕು ಅಂತ ನಮ್ಮ ಏನು ಆದೇಶ ಇತ್ತು ಅದನ್ನು ಪೊಲೀಸರು ಒಪ್ಕೊಂಡಿದ್ದಾರೆ ಎಷ್ಟು ಜನ ಎ ಸಿ ಪಿ ಸಾಹೇಬ್ರು ಒಪ್ಕೊಂಡಿದ್ದಾರೆ ಎಷ್ಟು ಜನ ಇದ್ರು ಎಲ್ಲರೂ ನಾವು ಅರೆಸ್ಟ್ ಮಾಡೋಂಥ ಕೆಲಸ ನಾವು ಮಾಡ್ತಿಂತ ನಮಗೆ ಭರವಸೆ ಕೊಟ್ಟಿದ್ದಾರೆ ಕನ್ನಡ ಶೆಟ್ಟಿ ಕರ್ನಾಟಕ ಪ್ರಜಾಪ್ರಭುತ್ವಕ್ಕೆ ಸಂಸ್ಥಾಪಕ ಅಧ್ಯಕ್ಷರು ಮತ್ತೆ ರಾಜ್ಯಾಧ್ಯಕ್ಷರು ಶೆಟ್ಟಿಗೊಂಡಿದ್ದರು